Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ಒಂದು ಜಸ್ಟ್ ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡಿದಂಥ ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ಯಾರೆಲ್ಲ ಬ್ರೇಕಪ್ ಆಗಿದ್ದಾರೆ, ನಿಮ್ಮಿಂದ ನಿಮ್ಮ ವ್ಯಕ್ತಿ ದೂರ ಆಗಿದ್ದರೆ, ಮದುವೆ ಆಗಿ ಡಿವೋರ್ಸ್ ಆಗಿದ್ದರೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನು ಬಿಟ್ಟೋಗಿದ್ದಾರೆ, ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ, ನಿಮ್ಮ ಮಾಜಿ ಪ್ರೇಮಿ ಏನಕ್ಕೆ ನಿಮ್ಮನ್ನು ಬಿಟ್ಟು ಹೋದರು, ನಿಮ್ಮನ್ನು ಬಿಟ್ಟು ಹೋಗಲು ಕಾರಣ ಏನು, ಅಸಲಿ ಕಾರಣ ಏನು, ರಿಯಲ್ ರೀಸನ್ ಏನು, ಸೊ ನಿಮ್ಮನ್ನು ಏನಕ್ಕೆ ಬಿಟ್ಟು ಹೋದರು, ಏನಕ್ಕೆ ಬ್ರೇಕಪ್ ಆಯಿತು, ಏನಕ್ಕೆ ಸಪ್ರೇಷನ್ ಆಯಿತು, ಅವ್ರು ಯಾಕೆ ನಿಮ್ಮ ಲೈಫಲ್ಲಿ ಬಂದರು, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಡೀಟೇಲ್ ಆಗಿರುತ್ತೆ. ಸೊ ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so let's begin. So bottom of the card King of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕಿಂಗ್ ಆಫ್ ಕಪ್ಸ್ ಇದೆ bottom of the card, and I have Tower, and I have Ten of Cups, and Eight of Wands, Four of Swords and Four of Pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನು ಬಿಟ್ಟೋಗಲು ರಿಯಲ್ ರೀಸನ್ ಏನು, ಅಸಲಿ ಕಾರಣ ಏನು ಅಂತ ಅಂದರೆ, I think ಈ ಒಂದು ವ್ಯಕ್ತಿ ನಿಮ್ಮನ್ನು ಮನ್ಸಾರೆ ಇಷ್ಟಪಟ್ಟಿದ್ದಾರೆ, ಮನ್ಸಾರೆ ಪ್ರೀತಿ ಮಾಡಿದ್ದಾರೆ. ನಿಮ್ಮ ಲೈಫಲ್ಲಿ ಕೊನೆಯವರೆಗೂ ಇರಬೇಕು, ಕೊನೆ ಉಸಿರು ಇರೋವರೆಗೂ ನಿಮ್ಮ ಲೈಫಲ್ಲಿ ಅವರು ಇರಬೇಕು ಅಂತಲೇ ಅವರು ಈ ನಿಮ್ಮನ್ನ ಪ್ರೀತಿ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. Because ನನಗೆ ಟೆನ್ ಆಫ್ ಕಪ್ಸ್ ಇದೆ, ಕಿಂಗ್ ಆಫ್ ಕಪ್ಸ್ ಇದೆ. ಈ ಎರಡು ಕಪ್ ಕಾರ್ಡಿಂದ ತುಂಬಾ ಒಂದು ವ್ಯಕ್ತಿ ಡೀಪಾಗಿ ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಪ್ರೀತಿ ಮಾಡಿದ್ದಾರೆ. ನಿಮ್ಮ ಪ್ರೀತಿ ಮಾಡೋದ್ರಲ್ಲಿ ಯಾವುದೇ ರೀತಿ ಅವರು ಟೈಮ್ ಪಾಸ್ ಮಾಡಿಲ್ಲ. ಆ್ಯಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನು ಮನ್ಸಾರೆ ಇಷ್ಟಪಟ್ಟು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತೀನಿ. ಸೊ ಕಾರಣ ಏನು ಅಂತ ಅಂದರೆ, ಟವರ್ ಇದೆ, ಫೋರ್ ಆಫ್ ಪೆಂಟಿಕಲ್ಸ್ ಇದೆ, ಫೋರ್ ಆಫ್ ಸೋರ್ಡ್ಸ್ ಇದೆ ಮತ್ತು ಏಯ್ಟ್ ಆಫ್ ವ್ಯಾಂಡ್ಸ್ ಇದೆ. ಮೇ ಬಿ ನನಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಕಾಣಿಸ್ತಾ ಇದೆ because of Four of Pentacles. Maybe ಅವರ ಫೈನಾನ್ಷಿಯಲಿ ಅವರು ತುಂಬಾ ಲಾಸ್ ಆಗಿದ್ದರು, ಅಥವಾ ಫೈನಾನ್ಷಿಯಲಿ ಅವರು ತುಂಬಾ ಕುಗ್ಗೋಗಿದ್ರು, ಫೈನಾನ್ಷಿಯಲಿ ಅವ್ರಿಗೆ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಈಗಲೂ ಕೂಡ ಅವ್ರಿಗೆ ಫೈನಾನ್ಷಿಯಲಿ ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗೋಗಿದೆ. ಸೊ ಮೇ ಬಿ ನನಗೇನು ಕಾಣಿಸ್ತಿದೆ ಅಂದರೆ, ಅವರ ಒಂದು ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲ, ಅವ್ರಿನ್ನೂ ಸೆಟಲ್ ಆಗಿಲ್ಲ, ಆ್ಯಂಡ್ ಅವ್ರ ಕರಿಯರಲ್ಲಿ ಪ್ರಾಬ್ಲಮ್ಸ್ ಇದೆ, ಫ್ಯಾಮ್ಲಿ ಇಶ್ಯೂಸ್ ಇದೆ, ಫ್ಯಾಮ್ಲಿನಲ್ಲಿ ಕಿರಿಕಿರಿ ಇದೆ. ಎಲ್ಲ ಪ್ರಾಬ್ಲಮ್ಸು ಒಟ್ಟೊಟ್ಟಿಗೆ ಈ ಒಂದು ವ್ಯಕ್ತಿಗೆ ಅವರ ಲೈಫಲ್ಲಿ ಅದು ಕಾಣಿಸ್ಕೊಂಡಿರೋದ್ರಿಂದ ಈ ಒಂದು ವ್ಯಕ್ತಿ ನಿಮಗೆ ಹೇಳ್ದೆ ಕೇಳದೆ, ಯಾವುದೇ ರೀತಿ ರೀಸನ್ ಕೊಡದೆ, ಯಾವುದೇ ರೀತಿ ಒಂದು ವ್ಯಕ್ತಿ ನಿಮಗೆ ನಾನು ನಿಮ್ಮ ಲೈಫಲ್ಲಿ ಬರ್ತೀನಿ ಬರಲ್ಲ ಏನೂ ಕೂಡ ಹೇಳದೆ ಒಂದು ವ್ಯಕ್ತಿ ನಿಮ್ಮನ್ನು ಇಮ್ಮಿಡಿಯೇಟಾಗಿ ಬ್ಲಾಕ್ ಮಾಡಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಈ ಎನರ್ಜಿ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ತುಂಬ ಈಗೋ ಇದೆ, ಆ್ಯಟಿಟ್ಯೂಡ್ ಇದೆ. ಇನ್ the same way ಈ ಒಂದು ವ್ಯಕ್ತಿಗೆ ಏಟ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ತುಂಬ ಬೇಗ ಬೇರೆಯವ್ರ ಮಾತನ್ನು ಕೇಳ್ತಾರೆ. ಸೊ ಇಲ್ಲಿ ಫೈನಾನ್ಷಿಯಲಿ ಒಂದಾದರೆ, ಕರಿಯರಲ್ಲಿ ಒಂದು ಪ್ರಾಬ್ಲಮ್ ಆದರೆ, ಅವರ ಲೈಫಲ್ಲಿ ಅವರು ಜಾಸ್ತಿ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ರು. ಇನ್ the same way ಅವರು ಬೇರೆಯವ್ರ ಮಾತನ್ನು ಕೂಡ ಕೇಳ್ತಿದ್ರು. ಲೈಕ್ ಏನೋ ನಿಮ್ಮ ಬಗ್ಗೆ ಯಾರಾದರೂ ಗಾಸಿಪ್ ಮಾಡಿದ್ರೆ, ರೂಮರ್ಸ್ ಮಾಡಿದ್ರೆ, ಅಥವಾ ಏನಾದರೂ ನೆಗೆಟಿವ್ ಆಗಿ ಹೇಳಿದ್ರೆ ಅದನ್ನೇ ನಂಬೋದು, ಇದೆಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಮೈಂಡ್ ತುಂಬಾ ಡಿಸ್ಟರ್ಬ್ ಆಗಿ, ಮೈಂಡ್ ತುಂಬಾ ಬೇಜಾರಾಗಿ, ಅವ್ರಿಗೆ ಹರ್ಟ್ ಆಗಿ, ಇನ್ the same way ನಿಮಗೆ ಇನ್ನೂ ಹರ್ಟ್ ಆಗಬಾರ್ದು ಅಂತ ಹೇಳಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಇದು ನಂಗೆ ಕಾಣಿಸ್ತಾ ಇದೆ. ಇನ್ the same way ತುಂಬ ಜನಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಬಟ್ ಈ ಒಂದು ವಿಡಿಯೋ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕಾರ್ಡಲ್ಲಿ ಏನು ಎನರ್ಜಿ ಬರ್ತಿದೆ ಅದನ್ನು ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಮನ್ಸಾರೆ ಇಷ್ಟಪಟ್ಟಿದ್ದಾರೆ. ಮನ್ಸಾರೆ ಇಷ್ಟಪಟ್ಟಿರೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಆ್ಯಂಡ್ ಟೆನ್ ಆಫ್ ಕಪ್ಸ್ ಇರೋದ್ರಿಂದ ಮೇ ಬಿ ಒಂದು ವ್ಯಕ್ತಿ ಈ ಕ್ಷಣದಲ್ಲಿ this person is not so single. So ಅವ್ರು ಆಲ್ರೆಡಿ ಬೇರೆಯವ್ರ ಜೊತೆ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಅಥವಾ ಅವ್ರು ಆಲ್ರೆಡಿ ಮ್ಯಾರಿಡ್ ಆಗಿರ್ಬೋದು. ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಅಥವಾ ನೀವು ಒಂದು ಮ್ಯಾರಿಡ್ ವ್ಯಕ್ತಿಯ ಜೊತೆಗೆ ಮದುವೆ ಒಂದು ಲೈಕ್ ಏನೋ ರಿಲೇಷನ್ಶಿಪ್ಪಲ್ಲಿ ಬಂದಿರ್ಬೋದು. ಸೊ ಫ್ಯಾಮಿಲಿ ಇಂಪಾರ್ಟೆಂಟ್ ಆಗಿರ್ತಾರೆ ಆ ಒಂದು ವ್ಯಕ್ತಿಗೆ. ಸೊ I think ಈ ಒಂದು ವ್ಯಕ್ತಿ ಮೇ ಬಿ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಆಲ್ರೆಡಿ ಒಂದು ವ್ಯಕ್ತಿ ಇದ್ದು ನಿಮ್ಮ ಜೊತೆಗೆ ನಿಮ್ಮ ಲೈಫಲ್ಲಿ ಬಂದು ನಿಮ್ಮ ಪ್ರೀತಿನ ಪಡ್ಕೊಳ್ಳೋದಕ್ಕೋಸ್ಕರ ಅಥವಾ ನಿಮ್ಮ ಜೊತೆ ಚೆನ್ನಾಗಿರಬೇಕು ಅಂತ ಹೇಳಿ ಅವರ ಫ್ಯಾಮ್ಲಿಯವ್ರಿಗೂ ಮೋಸ ಮಾಡಿ ಚೀಟಿಂಗ್ ಮಾಡ್ತಾ ಇಲ್ಲಿ ನಿಮಗೂ ಕೂಡ ಚೀಟಿಂಗ್ ಮಾಡಿ ನಿಮಗೆ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತೀನಿ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಎಲ್ಲ ನೆನಪುಗಳು ಮರ್ತೋಗಿದ್ದಾರಾ, ಆ್ಯಂಡ್ ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪೇ ಆಗೋದಿಲ್ಲ ಅಂತ ಅಂದರೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ನಿಮ್ಮ ನೆನಪಾಗುತ್ತೆ. ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಜೊತೆಗೆ ಇರಬೇಕು ಅಂತ ಅವ್ರಿಗೆ ಫೀಲ್ ಆಗುತ್ತೆ. And in the same way this person is feeling ತುಂಬ ನಿಮ್ಮ ಜೊತೆಗೆ ಮಾತಾಡಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಬೇಕು, ಆ್ಯಂಡ್ ನಿಮ್ಮ ಜೊತೆಗೆ ಮತ್ತೆ ಎಲ್ಲ ಒಂದಾಗಬೇಕು. ಒಂದಾಗಬೇಕು in the sense not only for relationship. So ಇಲ್ಲಿ ರಿಲೇಷನ್ಶಿಪ್ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರು ನಿಮ್ಮ ಜೊತೆಗೆ ಮಾತಾಡಬೇಕು ಅಂತಲ್ಲ, ಒಂದು ಲೈಫಲ್ಲಿ ಒಂದು ಈ ಒಂದು ವ್ಯಕ್ತಿ ಜೊತೆಗೆ ಮಾತಾಡಿಕೊಂಡು ಇವ್ರಿಗೆ ಸಪೋರ್ಟ್ ಮಾಡಿಕೊಂಡು ಇವ್ರಿಗೆ ಕಷ್ಟ ಸುಖಗಳನ್ನ ಕೇಳಿಕೊಂಡು ಇವ್ರ ಜೊತೆ ಒಂದು ವೆಲ್ ವಿಷರ್ ಆಗಿರೋಣ, ಒಂದು ಗಾರ್ಡಿಯನ್ ಆಗಿರೋಣ, ಒಂದು ಸಪೋರ್ಟಿವ್ ಆಗಿ ಇರೋಣ, ಈ ಥರ ಒಂದು ಯೋಚನೆ ಮಾಡಿ ಈ ಒಂದು ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನು ಮನಸಾರೆ ಇಷ್ಟಪಟ್ಟಿದ್ದಾರೆ. ಅವರ ಲೈಫಲ್ಲಿ ನಿಮಗೇನು ಕೊಟ್ಟಿದ್ರು ಆ ಒಂದು ಸ್ಥಾನ ಆ ಒಂದು ವ್ಯಕ್ತಿ ಬೇರೆ ಯಾರಿಗೂ ಕೂಡ ಆ ಒಂದು ಲೈಫಲ್ಲಿ ಕೊಡೋಕ್ಕಾಗಲ್ಲ. Because this person feel ನೀವು ಆ ಒಂದು ಜಾಗನ ತುಂಬಿದ್ದೀರ, ಬಟ್ ಬೇರೆಯವರು ಆ ಜಾಗವನ್ನು ತುಂಬಲ್ಲ. ನಿಮ್ಮ ನಿಮಗೇನು ಪ್ಲೇಸ್ ಕೊಟ್ಟಿದ್ರು ಆ ಪ್ಲೇಸ್ನ ಯಾವತ್ತಿಗೂ ನಿಮಗೆ ಇರುತ್ತೆ. ಬಟ್ ಇವಾಗ ಪರಿಸ್ಥಿತಿ ಚೇಂಜ್ ಆಗಿದೆ, ಅವರ ಪ್ರಿಯಾರಿಟೀಸ್ ಚೇಂಜ್ ಆಗಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮಗೂ ಕೂಡ ಗೊತ್ತಿದೆ ಅವ್ರು ಏನೆಲ್ಲ ಮಾಡ್ತಿದ್ದಾರೆ, ಅವರ ಲೈಫಲ್ಲಿ ಎಷ್ಟೆಲ್ಲ ಬದಲಾಗಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬ ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದಾರೆ ಅವರ ಲೈಫ್ನ. ಸೊ I think ಇವಾಗ ಒಂದು ಮಟ್ಟದಲ್ಲಿ ಅವರು ಸೆಟ್ಲ್ ಆಗಿದ್ದಾರೆ. ಇನ್ the same way ಅವ್ರ ಲೈಫಲ್ಲಿ ಆಲ್ರೆಡಿ ಕಂಪ್ಲೀಟಾಗಿ ನಿಮ್ಮಿಂದ ಮೂವ್ ಆಗಿ ಅವರ ಲೈಫು ಕೂಡ ತುಂಬ ಚೆಂದ ಮಾಡ್ಕೊಂಡಿದ್ದಾರೆ. ಇದು ನಂಗೆ ಕಾಣಿಸ್ತಾ ಇದೆ. ಸೊ ಟವರ್ ಇರೋದ್ರಿಂದ ಒಂದು ಅನ್ಎಕ್ಸ್ಪೆಕ್ಟೆಡ್ ಆದಂಥ ಬ್ರೇಕಪ್, ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದರು, ಪ್ರೀತಿ ಹೇಳ್ಕೊಟ್ರು, ಪ್ರೀತಿ ಮಾಡಿದ್ರು ಆ್ಯಂಡ್ ಸಡನ್ನಾಗಿ ನಿಮ್ಮನ್ನು ಬಿಟ್ಟು ಹೋದರು. ಸೊ ಅದಕ್ಕೆ ರೀಸನ್ ತುಂಬ ಕಾರಣಗಳಿರ್ಬೋದು, ಬಟ್ ಮೇಜರ್ ರೀಸನ್ ಅವರ ಒಂದು ಈಗೋ, ಅವರ ಒಂದು ಫೈನಾನ್ಷಿಯಲ್, ಅವರ ಒಂದು ಫ್ಯಾಮಿಲಿ ಪ್ರಾಬ್ಲಮ್ಸ್, ಅವರ ಒಂದು ಕೊರತೆಗಳು. ಆ್ಯಂಡ್ ಅದ್ರ ಜೊತೆಗೆ ತುಂಬ ಜನಗಳು ನಿಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಹೇಳಿ ತುಂಬ ಮ್ಯಾನಿಪುಲೇಟ್ ಮಾಡಿದಂಥ ರೀತಿ, ಅದೆಲ್ಲವೂ ಕೂಡ ಒಂದು ವ್ಯಕ್ತಿಗೆ ಮೈಂಡು ಡಿಸ್ಟರ್ಬ್ ಆಗಿ ಯಾರ ಹತ್ರ ಹೇಳ್ಕೊಳಕ್ಕಾಗದೆ, ಬಿಡೋಕ್ಕಾಗದೆ, ಅಥವಾ ಇಲ್ಲಿ ನಿಮಗೂ ಹರ್ಟ್ ಮಾಡಿಕೊಂಡು ನಿಮಗೂ ಬೇಜಾರು ಮಾಡಿ ನಿಮ್ಮ ಕಣ್ಣೀರು ನೋಡೋಕ್ಕಾಗದೆ ಇದೆಲ್ಲ ಒಂದು ಔಟ್ ಬರ್ಸ್ಟ್ ಆಗಿ ಎನಫ್ is enough. So ಇದಕ್ಕೆ ಒಂದು ಫುಲ್ ಸ್ಟಾಪ್ ಇಟ್ಟರು. ಬಟ್ ಆ ಒಂದು ಫುಲ್ ಸ್ಟಾಪ್ ಇಡುವಾಗಲೂ ಕೂಡ ಅವರು ನಿಮ್ಗೆ ಹೇಳೇ ಇಲ್ಲ, ನಾನು ಹಿಂಗೆ ಬಿಟ್ಟು ಹೋಗ್ತಾ ಇದ್ದೀನಿ, ನಾನು ಇನ್ನು ಯಾವತ್ತೂ ನಿನ್ನ ಲೈಫಲ್ಲಿ ಬರಲ್ಲ, ಯಾವತ್ತೂ ಅವ್ರು ಹೇಳೇ ಇಲ್ಲ. ಬಟ್ ಇವಾಗ ಮೇ ಬಿ ಅವ್ರಿಗೆ ಅಂದ್ಕೊಳ್ತಿದ್ದಾರೆ, ನಾನು ದುಡುಕಿ ಒಂದು ನಿರ್ಧಾರ ತೊಗೊಂಡೆ, ದುಡುಕಿ ನನ್ನ ವ್ಯಕ್ತಿನ ನಾನು ಬಿಟ್ಟೆ, ಈ ಎನರ್ಜೀಸ್ ಕಾಣಿಸ್ತಾ ಇದೆ. ಬಟ್ this person ನಿಮ್ಮ ಜೊತೆಗಿದ್ದಾಗ ಲಾಯಲಾಗೇ ಇದ್ದಾರೆ, ಆನೆಸ್ಟಾಗೇ ಇದ್ದಾರೆ. ಸೊ ಅದರಲ್ಲಿ ಯಾವುದೇ ರೀತಿ ಎರಡು ಮಾತೇ ಇಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, this is destiny. ಅವ್ರು ಯಾಕೆ ನಿಮ್ಮ ಲೈಫಲ್ಲಿ ಬಂದರು ಅಂದರೆ because this is a destiny. So ಒಂದು ವಿಧಿ ಇತ್ತು, ವಿಧಿಯಲ್ಲಿ ನಿಮ್ಮ ಕರ್ಮಗಳು ಕಳಿಬೇಕಾಗಿತ್ತು. ಈ ಒಂದು ವ್ಯಕ್ತಿ ಆ ಒಂದು ಕರ್ಮದ ರೂಪದಲ್ಲಿ ಬಂದು ನಿಮ್ಮ ಜೊತೆ ಚೆನ್ನಾಗಿದ್ದು, ಪ್ರೀತಿ ತುಂಬಿ, ಪ್ರೀತಿ ಕೊಟ್ಟು ಆ್ಯಂಡ್ ನಿಮ್ಮ ಲೈಫಲ್ಲಿರುವಂಥ ಎಲ್ಲ ಪಾಸ್ಟ್ ಲೈಫ್ ಕರ್ಮಗಳನ್ನ ಈ ಒಂದು ವ್ಯಕ್ತಿಯ ಜೊತೆಗೆ ತೊಗೊಂಡು ಹೋದರು. This is what I am getting energy. This is all your past life karma. So past life ಕರ್ಮದಲ್ಲಿ ಈ ಒಂದು ವ್ಯಕ್ತಿ ಒಂದು ಜೀವನದಲ್ಲಿ ಭಾಗಿಯಾಗಿದ್ದರು. ಇವಾಗ ಆ ಒಂದು ಕರ್ಮ ಎಲ್ಲವೂ ಕೂಡ ನಿಮ್ಮ ಲೈಫಲ್ಲಿ ಕ್ಲೆನ್ಸ್ ಆಗಿದೆ. ಸೊ ಮತ್ತೆ ಒಂದು ವ್ಯಕ್ತಿನ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಕಾಂಟ್ಯಾಕ್ಟ್ ಮಾಡುವಾಗ not for relationship, ಅವರು ರಿಲೇಷನ್ಶಿಪ್ನ ಸರಿ ಮಾಡ್ಕೊಳ್ಬೇಕು ಅಥವಾ ಒಂದು ಸಂಬಂಧದಲ್ಲಿ ಇರಬೇಕು ಅಂತ ಅವ್ರು ಕಾಂಟ್ಯಾಕ್ಟ್ ಮಾಡಲ್ಲ. ನಿಮ್ಮ ಜೊತೆಗೆ ಹೇಗಾದರೂ ಟಚಲ್ಲಿ ಇರಬೇಕು, ನಿಮಗೆ ಸಪೋರ್ಟ್ ಮಾಡ್ತಿರಬೇಕು, ನಿಮ್ಮ ಖುಷಿನ ನೋಡಿಕೊಂಡು ನನ್ನ ಖುಷಿನ ಕಂಡ್ಕೊಳ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ actually thinking in that way. But definitely ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬ ಗೌರವ ಇದೆ, ರೆಸ್ಪೆಕ್ಟ್ ಇದೆ, ಲವ್ ಇದೆ, ಕೇರ್ ಇದೆ, ಕಾಳಜಿ ಇದೆ. ಆ್ಯಂಡ್ ನಿಮಗೇನೂ ಆಗಬಾರ್ದು ಅಂತ ಮೇ ಬಿ ಅವರು ನಿಮಗೆ ಪ್ರೇಯರ್ ಕೂಡ ಮಾಡ್ತಿದ್ದಾರೆ, ಪ್ರಾರ್ಥನೆಗಳು ಮಾಡ್ತಿದ್ದಾರೆ. ಹೇಗೆ ಇದ್ದರೂ ಇವ್ರು ಚೆನ್ನಾಗಿರಲಿ, ಹೇಗೆ ಇದ್ದರೂ ಇವ್ರು ಸುಖವಾಗಿರಲಿ, ನನಗೆ ಕಷ್ಟ ಬಂದರೂ ಪರವಾಗಿಲ್ಲ, ಇವ್ರಿಗೆ ಕಷ್ಟ ಬರಬಾರ್ದು. ಮೇ ಬಿ ನೀವು ತುಂಬಾ ಇವ್ರಿಗೆ ಎಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಅದೆಲ್ಲ ಸಪೋರ್ಟಿವ್ಗೂ ಈ ಒಂದು ವ್ಯಕ್ತಿ ಗ್ರೇಟ್ಫುಲ್ ಆಗಿದ್ದಾರೆ, ಗ್ರ್ಯಾಟಿಟ್ಯೂಡ್ನ ತೋರಿಸ್ತಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರೋಕ್ಕಾಗಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಿರೋದ್ರಿಂದ ಇವಾಗ ಅದನ್ನು ಏನು ಮಾಡೋಕ್ಕಾಗಲ್ಲ, nothing can change. So ಇವಾಗ ಆಗೋಗಿದ್ದು ಆಗೋಗಿದೆ, ಅದನ್ನ ಅಕ್ಸೆಪ್ಟ್ ಮಾಡಬೇಕು. ಈ ಒಂದು ವ್ಯಕ್ತಿ ನಿಮ್ಮಿಂದ ಮೂವ್ ಆಗಿದ್ದಾರೆ, ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಟಚ್ಚಲ್ಲಿ ಇರಬೇಕು, ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಿಸ್ಬೇಕು, ಹೇಗಿದ್ದೀರಾ, ನಿಮ್ಮ ಲೈಫಲ್ಲಿ ಹೇಗಿದೆ ಎಲ್ಲನೂ ಎಲ್ಲವೂ ಕೂಡ ಹೇಳ್ಕೊಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಅವರ ಯೋಚನೆಗಳು ಇದ್ದಾವೆ ಅಂತ ಹೇಳ್ತಾ, God bless you and take care guys.